ಇಪ್ಪತ್ತೇಳರಂದು ಮಧ್ಯಾಹ್ನ ಒಂದು ಗಂಟೆ ಸಮಯದಲ್ಲಿ ಮಹಾಲಕ್ಷ್ಮಿ ಜ್ಯುವೆಲ್ಲರ್ ಅಂಗಡಿಯಲ್ಲಿ ಸುಮಾರು ನಾಲ್ಕು ಜನ ನಾವು ಜಿ ಎಸ್ ಟಿ ಮತ್ತು ಹಾಲ್ಮಾರ್ಕ್ ಪರಿಶೀಲನಾಧಿಕಾರಿಗಳೆಂದು ಅಂಗಡಿಗೆ ನುಗ್ಗಿ ಸುಮಾರು ಎಂಬತ್ತೈದು ಲಕ್ಷ ಬೆಲೆ ಬಾಳುವ ಒಂದು ಕೆ ಜಿ ಎರಡುನೂರ ನಲವತ್ತೆಂಟು ಗ್ರಾಮದ ಬಂಗಾರ ಒಡವೆಗಳನ್ನು ದೋಚಿಕೊಂಡು, ನಂಬರ್ ಪ್ಲೇಟ್ ಚೇಂಜ್ ಮಾಡಿದ ಇನೋವಾ ಕ್ರಿಸ್ಟಾ ವಾಹನದಲ್ಲಿ ಹೋಗಬೇಕಾದ್ರೆ ಅಂಗಡಿಯಲ್ಲಿ ಕೆಲಸ ಮಾಡಬೇಕಂತ ಅಂತ ಹೇಮರಾಜ್ ಎಂಬುವರು ಅವರಿಗೆ ಡೌಟ್ ಬಂದು ಚೇಸ್ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಅವ್ರ ಮೇಲೂ ಕೂಡ ಹಲ್ಲೆ ಮಾಡಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕೆ ಆರ್ ಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದು, ತದನಂತರ ಇಮಿಡಿಯೇಟ್ ನಮ್ಮ ಕೆ ಆರ್ ಪುರ ಇನ್ಸ್ಪೆಕ್ಟ್ರು ಮತ್ತು ತಂಡದವರು ಆ, ಕಾರ್ಯಾಚರಣೆಯನ್ನು ಮಾಡಿಕೊಂಡು ಆರೋಪಿತರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು, ಈ ಪ್ರಕರಣದಲ್ಲಿ ಆ, ಒಂದು ಕೆ ಜಿ ಎರಡುನೂರ ನಲವತ್ತೆಂಟು ಗ್ರಾಮ ಚಿನ್ನಾಭರಣದ ಒಡವೆಗಳು ಮತ್ತು ಕೃತ್ಯಕ್ಕೆ ಬಳಸಿದ ವಾಹನವನ್ನು ವಶಪಡಿಸಿಕೊಂಡಿದ್ದಾರೆ. ನಮ್ಮ ಅಧಿಕಾರಿಗಳ ಕೃತ್ಯವನ್ನು ಶ್ಲಾಘನೆ ಮಾಡಿದ್ದಾರೆ.
ಆರೋಪಿಗಳು ಯಾರು ಮತ್ತು ಅವರು?
ಇದರಲ್ಲಿ ನಾಲ್ಕು ಜನ ಆರೋಪಿತರಿದ್ದು, ಇನ್ನೊಬ್ಬ ಆರೋಪಿತ ಆ, ಪರಾರಿಯಾಗಿದ್ದಾನೆ. ಆ, ಸಂಪತ್ ಕುಮಾರ್ ಅವನು ಕೇರಳ ರಾಜ್ಯದವನು. ಅದೇ ರೀತಿಯಾಗಿ ಜೋಶಿ ಆರ್ ಥಾಮಸ್ ಅವನು ಕೂಡ ಕೇರಳ ರಾಜ್ಯದವನು. ಇಬ್ಬರು ಆರೋಪಿತರು ಸಂದೀಪ್ ಶರ್ಮಾ ಮತ್ತು ಅವಿನಾಶ್ ಕುಮಾರ್ ಎಂಬುವರು ಉತ್ತರ ಪ್ರದೇಶ ಮೂಲದವರಾಗಿದ್ದು, ಇವರನ್ನು ಈ ಜೋಶಿ ಏನು ಥಾಮಸ್ ಜೋಶಿ ಕೇರಳ ಮೂಲದವನಾದಾನೆ. ಉತ್ತರ ಪ್ರದೇಶದವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಈ ಪರ್ಟಿಕ್ಯುಲರ್ ಅಫೆನ್ಸನ್ನು ಮಾಡಲೇಬೇಕಂತ ಇಲ್ಲಿಗೆ ಕರೆದುಕೊಂಡು ಬಂದವರಾಗಿರ್ತಾರೆ.
ಸರ್, ಮತ್ತು ಆ ಜ್ಯುವೆಲ್ರಿಗೆ ಇದು ಮಾಡಬೇಕಂದ್ರೆ ಮೊದಲೇನಾದರೂ ಅಲ್ಲಿ ಓಡಾಡಿರೋದು ಆ ರೀತಿ ಏನು ಮಾಡಿದ್ರು ಅಥವಾ?
ಕೇರಳದಿಂದ ಬಂದಿರ್ತಾರೆ. ಈ ಎಲ್ಲ ಮುಂದಿನ ತನಿಖೆಯಲ್ಲಿ ಗೊತ್ತಾಗುತ್ತೆ. ಸದ್ಯ ಆರೋಪಿತರ ಫೋಟೋಗಳನ್ನು ಕೂಡ ತಮಗೆ ತನಿಖೆಗೆ ಬೇಕಾಗಿರೋದ್ರಿಂದ ಅವ್ರ ಫೋಟೋಗಳನ್ನು ತಮಗೆ ಈ ಹಂತದಲ್ಲಿ ಕೊಡೋಕ್ಕಾಗೋದಿಲ್ಲ.
ಹಾಂ.
ಈ ಹಿಂದೆ ಯಾವ್ದಾನ ಪ್ರಕರಣದಲ್ಲಿ
ಭಾಗಿಯಾಗಿದ್ರು
ಅದನ್ನು ಕೂಡ ನಾವು ಇನ್ವೆಸ್ಟಿಗೇಷನಲ್ಲಿ ಚೆಕ್ ಮಾಡ್ತಾ ಇದ್ದೀವಿ.
ಸರ್. ಮತ್ತೆ ಆ ಸಿಬ್ಬಂದಿ ಚೇಸ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಕ್ಲಾಶ್ ಆಗಿತ್ತಂತೆ. ಮತ್ತೆ ಅವರು ಸರ್ ಡಿ we are ಎಲ್ಲ ತಗೊಂಡು ತೆಗೆದುಕೊಂಡು ಹೋಗಿದ್ರು.
ಹೌದೌದು, ಈ ಕೃತ್ಯಕ್ಕೆ ಅವರೇನು ಜ್ಯುವೆಲರಿ ಅಂಗಡಿಯಲ್ಲಿದ್ದರು, ಡಿ ವಿ ಆರನ್ನು ಕೂಡ ಅವರು ತೆಗೆದುಕೊಂಡು ಸುಮಾರು ಅಂಗಡಿಯಲ್ಲೇ ಅವರು ಒಂದು ಮುಕ್ಕಾಲು ಗಂಟೆಯಿಂದ ಎರಡು ಗಂಟೆಯಲ್ಲಿ ಅಂಗಡಿಯಲ್ಲೇ ಇದ್ಕೊಂಡು ಪ್ರತಿಯೊಂದು ಬಂಗಾರದ ಹಾಲ್ಮಾರ್ಕ್ ಚಿಹ್ನೆ ಇರದೇ ಇರೋಂಥವುಗಳನ್ನು ತೂಕ ಮಾಡಿಕೊಂಡು, ತದನಂತರ ಅವರಿಗೆ ಒಂದು ಆ, ನಾವು ನಿಮಗೆ ಚೆನ್ನೈ ಮೂಲದ ಅಧಿಕಾರಿಗಳು ಇರೋದ್ರಿಂದ ಮ- ಅವರೊಂದು ನೋಟಿಸು ಕೂಡ ಕೊಟ್ಟು, ನಿಮಗೆ four twenty three fifty seven ಅಡಿ ನಿಮಗೆ ಒಂದು ನೋಟಿಸ್ ಕೊಡ್ತೀವಿ, ಇದನ್ನು ನೀವು ನಮ್ಮ ಆಫೀಸಿಗೆ ಬಂದು ಬಿಡಿಸ್ಕೊಂಡು ಹೋಗಬೇಕು ಅಂತ ಈ ಥರ ಎಲ್ಲ ಆಶ್ವಾಸನೆ ಕೊಟ್ಟು.
ಅಡ್ರೆಸ್ ಹೇಳಿದ್ದಾರೆ ಸರ್, ಯಾವ್ದಾನ ಆಫೀಸ್ ಅಡ್ರೆಸ್?
ಆ Chennai address B I S ಅಂತೇಳಿ ನಕಲಿ ಅಡ್ರೆಸ್ಸನ್ನು ಕೊಟ್ಟಿರ್ತಾರೆ ಅವರು.
I D card ಏನಾದ್ರು ಪತ್ತೆ ಸರ್?
I card ಕೂಡ ಪ್ರತಿಯೊಂದು ನಮ್ಮ ಇನ್ಸ್ಪೆಕ್ಟರ್ ಅವರು ದಸ್ತಗಿರಿ ಮಾಡಿದ್ದಾರೆ.
ಹಾಂ.
ಇನ್ವೆಸ್ಟಿಗೇಷನ್ ಆಂಗೋಯಿಂಗ್.
Okay.
Thank you.